ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚಟ್ನಿ ಮಾಡೀವ್ರಿ. ಇದು ಬೆಟಗೇರಿ ಚಟ್ನಿ ರೀ. ಬೆಟಗೇರಿ ಚಟ್ನಿನೂ ಅನ್ಬೋದು, ಇತ್ತಾಗ ಮಜ್ಜಿಗೆ ಸಾರುನು ಅನ್ಬೋದು, ಕೋಸಂಬ್ರಿನೂ ಅನ್ಬೋದು ರೀ. ಈ ರೀತಿ ಮಾಡೀವ್ರಿ ನಾವು. ಇದು ಪೂರಿ ಜೊತೆ ಐತಿ, ಭಾರಿ ಟೇಸ್ಟ್ ಹತ್ತತ್ರಿ. ನೀವು ಒಂದ್ಸಲ ಹಿಂಗೆ ಮಾಡ್ಕೊಂಡು ನೋಡ್ರಿ. ನೋಡ್ರಿ, ಈಗ ಚಟ್ನಿ ಮಾಡೋದಕ್ಕದು ಏನೇನು ಬೇಕನ್ನೋದು ನೋಡ್ಕೊಂಬರ್ನ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಮಜ್ಜಿಗೆ ಇದಾವ್ರಿ ಇವು. ಒಂದು ಸ್ವಲ್ಪ ಅದ್ರಾಗ ಮೊಸರನ್ನು ಕೂಡ್ಸಿವ್ರಿ ನಾವು. ಈ ರೀತಿ ಕಡ್ಕೋಬೇಕ್ರಿ ಇದನ್ನು. ಫಸ್ಟ್ ಮಜ್ಜಿಗೆ ಭಾಳ ಗಟ್ಟಿ ಇಟ್ಕೊಂಡಿವ್ರಿ ನಾವು. ನೋಡ್ರಿ, ಈ ರೀತಿ ಕಡ್ಕೊಂಡಿಂದ ಇಲ್ಲಿ ನೋಡ್ರಿ, ಖಾರು ಕಲ್ಲಾಗ 2 ಚಮಚೆ ಪುಟಾಣಿ ಹಾಕಾಕತ್ತೀವ್ರಿ. ನೋಡ್ರಿ, ಇವು ಪುಟಾಣಿನೂ ಅಂತಾರು, ಹುರ್ಗಡ್ಲಿನೂ ಅಂತಾರ್ರಿ. ನಮ್ಮ ಕಡೆ ಪುಟಾಣಿ ಅಂತಾರ್ರಿ ಜಾಸ್ತಿ. ನೋಡ್ರಿ, 2 ಚಮಚೆ ಹಾಕಿದೆವು. 2 ಚಮಚೆ ಹಾಕಿ ಇವತ್ರನ್ನ ಪೂರ್ತಿ ಸಣ್ಣಂಗೆ ಹರ್ಕೊಂಡಿವ್ರಿ. ಪೂರ್ತಿ ಹಿಟ್ಟು ಮಾಡೀವ್ರಿ ಇದನ್ನು. ನೋಡ್ರಿ, ಈ ರೀತಿ ಹರ್ಕೊಂಡಿವ್ರಿ ಇದನ್ನು ಸಣ್ಣಂಗೆ. ಈ ಥರ ಚಟ್ನಿ ಮಾಡ್ಕೊಂಡು ತಿಂದು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇದು ಈ ರೀತಿ ಸಣ್ಣ ಮಾಡಿ ತಕ್ಕೊಂಡಿವ್ರಿ ಇದನ್ನು. ಅಷ್ಟು ನುಸ್ತಾ ಎಡ್ಡ ಚಮಚೆ ಹಾಕಿವ್ರಿ ಇದು ಉಪ್ಪಿಟ್ಟು ತಿನ್ನೋ ಚಮಚೆದ್ಲೆ. ನೋಡ್ರಿ, ಈಗ ಅದ ಕಲ್ಲಾಗ 4ರಿಂದ ಒಂದು 5 ಹಸಿ ಮೆಣಸಿನ್ಕಾಯಿ ಹಾಕಾಕತ್ತೀವ್ರಿ. ಹಸಿ ಮೆಣಸಿನ್ಕಾಯಿ ಆದ ನಂತರ ಇದು ಅಜ್ವಾನ್ ಎಲೆ ಐತ್ರಿ. ಇದು ಅಜ್ವಾನ್ ಎಲೆ ಆದ ನಂತರ ಇದು ಪುದೀನ ಐತ್ರಿ. ಪುದೀನ ಹಾಕೋದ್ರಿಂದ ಭಾಳ ಟೇಸ್ಟ್ ಆಕತ್ರಿ ಯಾವುದೋ ಆಗಲಿ ಚಟ್ನಿ. ಈಗ ನೋಡ್ರಿ, ಇದು ಕೊತ್ತಂಬರಿ ಐತ್ರಿ. ಕೊತ್ತಂಬರಿ ಆದ ನಂತರ ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಹಾಕಿ ಇಲ್ಲಿ ನೋಡ್ರಿ, ಈಗ ಒಂದು ಸ್ವಲ್ಪ ಜೀರಿಗೆ ಹಾಕಾಕತ್ತೀವ್ರಿ. ಜೀರಿಗೆ ಹಾಕಿ ಇದನ್ನು ಚಲೋ ತಂಗೆ ಕುಟ್ಕೋಬೇಕ್ರಿ ಇನ್ನು. ನೋಡ್ರಿ, ಈ ರೀತಿ ಪೂರ್ತಿ ಸಣ್ಣ ಮಾಡ್ಕೋಬೇಕ್ರಿ ಇದನ್ನು. ಇದು ಅಜ್ವಾನ್ ಎಲೆ ಪುದೀನ ಹಾಕೋದ್ರಿಂದ ಭಾರಿ ಟೇಸ್ಟ್ ಆಕಾವ್ರಿ. ನೀವು ಒಂದ್ಸಲ ಹಾಕಿ ಟ್ರೈ ಮಾಡಿ ನೋಡ್ರಿ ಹೆಂಗೆ ಆಕೈತೆ ಅನ್ನೋದು. ಟೇಸ್ಟ್ ಭಾಳ ಆಕತ್ರಿ. ನೋಡ್ರಿ, ನಾವು ಕಂಪಲ್ಸರಿ ಜುನ್ಕಕ್ಕೆ, ತಿಳು ಜುನ್ಕಕ್ಕಾಗಲಿ ಎಲ್ಲದಕ್ಕೂ ಒಂದು ಸ್ವಲ್ಪ ಅಜ್ವಾನ್ ಎಲೆ ಹಾಕತ್ತೀವ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿವ್ರಿ. ಇದು ಮಣ್ಣಿನ ಪಾತ್ರೆ ರೀ ಇದು. ಎಣ್ಣೆ ಹಾಕಾಕತ್ತೀವಿ ನೋಡ್ರಿ ಇದಕ್ಕೆ. ನೋಡ್ರಿ, ಈಗ ಎಣ್ಣೆ ಕಾದತಿ, ಸಾಸ್ಮಿ ಹಾಕಾಕತ್ತೀವಿ ನೋಡ್ರಿ.
ನೋಡ್ರಿ, ಎಣ್ಣೆ ಕಾದಿನ ಸಾಸ್ಮೆ ಹಾಕಿದ್ವಿ. ಸಾಸ್ಮೆ ಒಂದು ಸ್ವಲ್ಪ ಚಟಪಟ ಅಂದಿಂದ ಈಗ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಜೀರಿಗೆ ಒಂದು ಸ್ವಲ್ಪ ಕೆಂಪು ಮುಡಿ ಮೇಲೆ ಆದ ನಂತರ ಈಗ ನೋಡ್ರಿ, ಇವು ಬೆಳ್ಳುಳ್ಳಿ ದಪ್ಪ ದಪ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿವ್ರಿ ನಾವು, ಪೂರ್ತಿ ಸಣ್ಣ ಮಾಡಿಲ್ಲ. ನೋಡ್ರಿ, ಬೆಳ್ಳುಳ್ಳಿ ಹಾಕಿದ್ದೀವಿ. ಈಗ ಬೆಳ್ಳುಳ್ಳಿ ಆದ ನಂತರ ಇಲ್ಲಿ ಸಣ್ಣಂಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವ್ರಿ ನಾವು. ದೊಡ್ಡದೇನಲ್ಲ, ಅಗ್ದಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವ್ರಿ ಸಣ್ಣಂಗೆ. ಎಡ್ಡು ಚಲೋ ತಂಗೆ ತಿರುವಾಡ್ಬೇಕ್ರಿ, ಪೂರ್ತಿ ಉಮ್ಗೊಂಡ ಮಿದು ಆಗ್ಬೇಕ್ರಿ ಅದು. ಉಳ್ಳಾಗಡ್ಡೆ ಅನ್ನುವಂಥದ್ದು ಹೋಗಿ ಹಸಿ ಹೋಗಿ. ಈಗ ನೋಡ್ರಿ, ಇಲ್ಲೇ ಕರಿಬೇವಿನ ಎಲೆ ಹಾಕಾಕತ್ತೀವ್ರಿ. ನೋಡ್ರಿ, ಕರಿಬೇವು ಆದ ನಂತರ ಎಲ್ಲ ಥರ ಸೇರಿ ಕುಟ್ಕೊಂಬಂದಿದ್ದೀವ್ರಲ್ಲ, ಅದು ಹಸಿ ಖಾರ ಹಾಕಾಕತ್ತೀವಿ ನೋಡ್ರಿ. ಖಾರ ಹಾಕಿ ಇಲ್ಲಿ ನೋಡ್ರಿ, ಈಗ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ. ಅರ್ಶಿನ ಪುಡಿ ಹಾಕಿದ್ದಿಂದ ಇಲ್ಲೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಒಂದು ಸ್ವಲ್ಪ ಉರಿ ಮಾತ್ರ ಸ್ಲೋ ಇಡ್ಬೇಕ್ರಿ, ಇಲ್ಲಾರ ಮಸಾಲೆ ಎಲ್ಲ ಕಪ್ಪಾಕತ್ತಿದ್ದು ಹಾಕಿದ್ದು. ಉರಿ ಅಗ್ದಿ ಸ್ಲೋ ಇಟ್ಟನ ಒಂದು ಸ್ವಲ್ಪ ಬಾಳೋತನ ಕುದಿ ಬರ್ಸ್ಕೋಬೇಕ್ರಿ ಅದನ್ನ ಒಗ್ಗರ್ಣಿ. ಅಂದ್ರೆ ಕಲರ ಕಪ್ಪಾಗುದಿಲ್ರಿ ಅದು, ಅರ್ಶಿನ ಪುಡಿದು ಹಳದಿನ ಉಳಿತೈತಿ. ನೋಡ್ರಿ, ಈ ರೀತಿ ತಿರುವ್ಯಾಡೆ ಪೂರ್ತಿ ತಣ್ಣಗಾಗುವರೆಗೆ ತೆಳಗೆ ಇಟ್ಕೋಬೇಕ್ರಿ ಇದನ್ನು. ತೆಳಗೆ ಇಟ್ಕೊಂಡಿಂದ ಈಗ ನೋಡ್ರಿ, ಕಡದಿಟ್ಟಂಥ ಮಜ್ಜಿಗೆ ತಂದ ಸೇರ್ಸಕತ್ತೀವಿ ನೋಡ್ರಿ ಇದಕ್ಕೆ ಒಗ್ಗರ್ಣೆಗೆ. ನೋಡ್ರಿ, ಈ ರೀತಿ ಹಾಕೊಂಡು ಕೇಸಿಂದ ಮತ್ತು ಚಲೋ ತಂಗೆ ಕಲರ್ ಬರುವವರೆಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಹಳದಿ ಆಗ್ಬೇಕ್ರಿ, ವೈಟ್ ಹೋಗಿ. ನೋಡ್ರಿ, ಈಗ ಇಲ್ಲೇ ಖಾನ ಆತತಿ ನೋಡ್ರಿ. ಇದು ಸಕ್ರೆ ಹಾಕಾಕತ್ತೀವಿ ನೋಡ್ರಿ, 2 ಚಮಚ ಸಕ್ರೆ ಹಾಕೀವ್ರಿ ನಾವು. ಸಕ್ಕರೆ ಆದ ನಂತರ ಕುಟ್ಟಿಟ್ಕೊಂಡಿದ್ದೀವ್ರಲ್ಲ ಇದೇಗ ಪುಟಾಣಿ, ಅದನ್ನು ಹಿಟ್ಟು ಹಾಕಾಕತ್ತೀವಿ ನೋಡ್ರಿ ಒಂದು ಸ್ವಲ್ಪ. ನೋಡ್ರಿ, ಇದು ಈ ರೀತಿ ಅಷ್ಟು ಹಾಕಿ ಈ ರೀತಿ ತಿರುವಾಡ್ಕೋಬೇಕ್ರಿ. ಇದು ನೋಡ್ರಿ, ಒಂದು ಸೌತೆಕಾಯಿ ಹೆರದು ಇಟ್ಕೊಂಡಿದ್ದೇವ್ರಿ, ಸ್ವಚ್ಛಂಗೆ ನೀರ್ನ್ಯಾಗ ಹಾಕಿ ತೊಳೆದೀವ್ರಿ ಅದು ಹೆರ್ದದ್ದು. ಸೌತೆಕಾಯಿ ಹಾಕಾಕತ್ತೀವಿ ನೋಡ್ರಿ. ಸೌತೆಕಾಯಿ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಮಿಕ್ಸ್ ಮಾಡ್ಕೊಂಡು ಇಲ್ಲಿ ನೋಡ್ರಿ, ಅನ್ನ ಮಾಡೀವ್ರಿ ಬಿಸಿ ಬಿಸಿದು ಅನ್ನ ಹಾಕಾಕತ್ತೀವಿ ನೋಡ್ರಿ ತಾಟಿಗೆ. ಕೋಸಂಬರಿ ಅಂತೂ ಅಲ್ಲಿ ರೆಡಿ ಆಗೈತ್ರಿ ಅದು ಚಟ್ನಿ.
ನೋಡ್ರಿ, ಈಗ ಅನ್ನ ರೆಡಿ ಆಗೈತಿ. ಇಲ್ಲೇ ಹಾಕಾಕತ್ತೀವಿ ನೋಡ್ರಿ. ಇದಕ್ಕೆ ಬೆಟಗೇರಿ ಚಟ್ನಿನೂ ಅನ್ಬೋದ್ರು, ಇತ್ತಾಗ ಮಜ್ಜಿಗೆ ಸಾರು ಅನ್ಬೋದ್ರಿ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ತಗೋ ಭಾಳ.